ಧರ್ಮಸ್ಥಳ ಪ್ರಕರಣದಲ್ಲಿ ಈ ವಾರದ ಬೆಳವಣಿಗೆ ಹಾಗೆ ರಾಜ್ಯದಲ್ಲಿ ಹೊಸದಾಗಿ ಜಾತಿಗಣತಿ ಸಮೀಕ್ಷೆಗೆ ಸಮಯವನ್ನು ಗೊತ್ತು ಮಾಡಿದ ಸರ್ಕಾರ. ಈ ವಾರದ ರಾಜ್ಯದ ಪ್ರಮುಖ ಬೆಳವಣಿಗೆಗಳು ಇವುಗಳಾದರೆ, ರಾಷ್ಟ್ರಮಟ್ಟದಲ್ಲಿ ವಿವಾದದಿಂದಲೇ ಸುದ್ದಿಯಾಗಿದ್ದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಇದ್ದಕ್ಕಿದ್ದಂತೆ ಅನಾರೋಗ್ಯದ ಕಾರಣ ನೀಡಿ ರಾಜೀನಾಮೆ ಸಲ್ಲಿಸಿದ್ದು ಅಚ್ಚರಿ ಮೂಡಿಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಧರ್ಮಸ್ಥಳ ಈ ಪದ ಇಂಟರ್ನೆಟ್ನಲ್ಲಿ ಹೆಚ್ಚು ಬಳಕೆ ಆಗ್ತಿರೋ ಪದ. ಇದಕ್ಕೆ ಕಾರಣ ಇದರ ಸುತ್ತ ನಡೀತಿರುವ ನಿಗೂಢತೆಯ ಘಟನೆಗಳು. ಧರ್ಮಸ್ಥಳದ ಮಾಜಿ ನೈರ್ಮಲ್ಯ ಕಾರ್ಮಿಕನೊಬ್ಬ ತಾನು ನೂರಾರು ಶವಗಳನ್ನ ಒತ್ತಡದಿಂದ ಅಜ್ಞಾತ ಸ್ಥಳದಲ್ಲಿ ಹೂತು ಹಾಕಿದ್ದೀನಿ ಅಂತ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಒಂದು ಮಾನವ ಅಸ್ಥಿಪಂಜರದ ಜೊತೆನೇ ಬಂದಿದ್ದ ವಿಚಾರ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮಾಡಿದೆ. ಈ ವಾರ ಇದರ ಸುತ್ತ ಕೆಲವು ಬೆಳವಣಿಗೆಗಳು ನಡೆದಿದೆ, ಅದನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ಕಳೆದ ಶನಿವಾರ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿತ್ತು. ಈ ವಾರಾಂತ್ಯ ತನಿಖಾ ತಂಡ ಕಾರ್ಯಾಚರಣೆಗೆ ಇಳಿದಿದೆ. ಆದರೆ ಈ ತನಿಖಾ ತಂಡದಿಂದ ಅಧಿಕಾರಿಗಳು ಹೊರಗುಳಿಯುವ ಮಾಹಿತಿ ಸಿಕ್ಕಿದೆ. ತನಿಖಾ ತಂಡಕ್ಕೆ ಹೆಚ್ಚುವರಿಯಾಗಿ ಇಪ್ಪತ್ತು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಈ ನಡುವೆ ತನಿಖಾ ತಂಡದ ಭಾಗ ಆಗಬೇಕಿದ್ದ ಮಹಿಳಾ ಐಪಿಎಸ್ ಅಧಿಕಾರಿ ತಂಡದಿಂದ ಹೊರಗುಳಿಯುವ ನಿರ್ಧಾರ ಮಾಡಿದ್ದಾರೆ. ಎಸ್ ಐ ಟಿ ರಚನೆಯಾಗಿ ವಾರ ಕಳೆದ್ರೂ ಆ ತಂಡದಲ್ಲಿ ಯಾರಿರ್ತಾರೆ ಅನ್ನೋ ಸ್ಪಷ್ಟತೆ ನಮಗಿರ್ಲಿ, ಖುದ್ದು ಗೃಹ ಮಂತ್ರಿಗಳಿಗೆ ಇಲ್ಲ, ಅಥವಾ ಅವರಿಗೆ ಅದರ ಬಗ್ಗೆ ಆಸಕ್ತಿ ಇಲ್ಲ. ಈ ರಾಜ್ಯದ ಜನರ ದೊಡ್ಡ ದುರಂತ ಇಂತಹ ಗೃಹ ಮಂತ್ರಿಗಳನ್ನ ಪಡ್ಕೊಂಡಿತ್ತು. ಅವರು ಗೃಹ ಮಂತ್ರಿಗಳಾದಾಗಿನಿಂದಲೂ ಕೂಡ ಒಂದೇ ಒಂದು ಪ್ರಕರಣದಲ್ಲೂ ಸರಿಯಾಗಿ ವರ್ತಿಸಿಲ್ಲ, ತಮ್ಮ ಜವಾಬ್ದಾರಿಯನ್ನೇ ಅರಿತಿಲ್ಲ. ಯಡಿಯೂರಪ್ಪನವರ ಪ್ರಕರಣದಲ್ಲಿ ಪೋಕ್ಸೋ ಆರೋಪ ಬಂದಾಗ ಮೊದಲು ಅವರಿಗೆ ಕ್ಲೀನ್ ಚೀಟ್ ಕೊಟ್ಟು ದೂರುದಾರರನ್ನೇ ಮಾನಸಿಕ ಅಸ್ವಸ್ಥರು ಅಂತ ಕರೆದವರು ಇದೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಅಂದ್ರೆ ಗೃಹ ಮಂತ್ರಿಗಳು. ಮಂಗಳೂರಿನಲ್ಲಿ ಕುಡುಪುವಿನಲ್ಲಿ ಮಾನಸಿಕ ಅಸ್ವಸ್ಥ ಅಶ್ರಫ್ ಗುಂಪು ಹತ್ಯೆ ಪ್ರಕರಣದಲ್ಲೂ ಸತ್ತವನನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದು ಕೂಡ ಇದೇ ಡಾಕ್ಟರ್ ಜಿ ಪರಮೇಶ್ವರ್. ಉಳಿದಂತೆ ರಾಜ್ಯದ ಗಮನ ಸೆಳೆದಂತ ಯಾವುದೇ ಅಪರಾಧ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಅವ್ರ ಬಳಿ ಕೇಳಿದ್ರೆ ನನಗೆ ಗೊತ್ತಿಲ್ಲ, ಮಾಹಿತಿ ತಗೊಳ್ತೀನಿ, ಪೊಲೀಸರು ಅವ್ರ ಕೆಲಸ ಮಾಡ್ತಾರೆ, ಇಂಥದ್ದೇ ಬೇಜವಾಬ್ದಾರಿ ಹೇಳಿಕೆ ಮತ್ತು ಪ್ರತಿಕ್ರಿಯೆ ಈ ಗೃಹ ಮಂತ್ರಿಗಳ ಕಡೆಯಿಂದ ಇಲ್ಲಿ ತನಕ ನಮಗೆ ಸಿಕ್ಕಿರೋದು. ಈಗ ತನಿಖಾ ತಂಡ ರಚಿಸಿ ವಾರ ಕಳೆಯುವಾಗ ತಂಡದಿಂದ ಅಧಿಕಾರಿ ಹೊರ ಹೋಗುವ ಬಗ್ಗೆ ತಮಗೆ ಅಧಿಕೃತ ಮಾಹಿತಿ ಇಲ್ಲ, ಅನಧಿಕೃತವಾಗಿ ಪತ್ರ ತಲುಪಿದೆ ಅಂತ ಹೇಳ್ತಾರೆ. ಮಾಹಿತಿ ತಗೊಳ್ಳೋಕೆ ಸಾಧ್ಯ ಆಗದಿದ್ರೆ ನಿಮಗೆ ಗೃಹ ಮಂತ್ರಿ ಹುದ್ದೆ ಯಾಕೆ? ಯಾರಾದರೂ ಸರಿಯಾಗಿ ಕೆಲಸ ಮಾಡೋರಿಗಾದ್ರೂ ಅವಕಾಶವನ್ನು ಮಾಡಿಕೊಡಿ, ನೀವು ರೆಸ್ಟ್ ತಗೊಂಬಿಡಿ. ಗೃಹ ಮಂತ್ರಿಯಾಗಿಯೇ ಇಷ್ಟು ಅಲಕ್ಷ್ಯ ತೋರುವ ಇವರು ಇನ್ನೇನಾದರೂ ಸಿ ಎಂ ಆದರೆ ಈ ರಾಜ್ಯದ ಜನರನ್ನ ಆ ದೇವರೇ ಕಾಪಾಡಬೇಕು. ಈ ನಡುವೆ ಎಸ್ ಐ ಟಿ ಮಂಗಳೂರಿಗೆ ಬಂದಿದ್ದು ತನಿಖೆಯನ್ನ ಆರಂಭ ಮಾಡಿದೆ. ಜೊತೆಗೆ ಉಜಿರೆ, ಬೆಳ್ತಂಗಡಿ, ಧರ್ಮಸ್ಥಳ ಈ ಭಾಗದಲ್ಲಿ ಈ ಹಿಂದೆ ನಡೆದಿರುವ ಅಪರಾಧ ಪ್ರಕರಣಗಳು ಬೆಚ್ಚಿ ಬೀಳಿಸಿವೆ. ಪೊಲೀಸರ ದಾಖಲೆ ಪ್ರಕಾರ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಈ ವ್ಯಾಪ್ತಿಯಲ್ಲಿ ಅಸಹಜವಾಗಿ ಸಾವನ್ನಪ್ಪಿದವರ ಸಂಖ್ಯೆ ನಾನೂರ ಐವತ್ತೆರಡು. ಹಾಗೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಈ ಭಾಗದಲ್ಲಿ ಅಸಹಜವಾಗಿ ಸಾವನ್ನಪ್ಪಿದವರ ಸಂಖ್ಯೆ ತೊಂಬತ್ತೆಂಟು. ಅಲ್ಲಿಗೆ ಪೊಲೀಸ್ ದಾಖಲೆ ಪ್ರಕಾರನೇ ಎರಡು ದಶಕಗಳಲ್ಲಿ ಅಸಹಜವಾಗಿ ಸಾವನ್ನಪ್ಪಿದವರು ಐನೂರ ಐವತ್ತು ಮಂದಿ. ಇಷ್ಟು ಮಂದಿ ಅಸಹಜವಾಗಿ ಸಾವನ್ನಪ್ಪೋಕೆ ಸಾಧ್ಯನಾ? ಬೆಳ್ತಂಗಡಿ ಉಜಿರೆ ವ್ಯಾಪ್ತಿಯಲ್ಲಿ ಯಾಕಿಷ್ಟು ಅಸಹಜ ಸಾವುಗಳು? ಅನುಮಾನ ಅನ್ನೋದು ಕಾಡದೇ ಇರತ್ತಾ?
ಇದು ಈಗಿನ ಚರ್ಚೆಯೇನೂ ಅಲ್ಲ. ಈ ಕುರಿತು ಪ್ರಕರಣದ ದೂರುದಾರನ ಪರ ವಕೀಲ ಕೆ ವಿ ಧನಂಜಯ್ ಅವರು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕರ್ನಾಟಕ ವಿಧಾನಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆಯಾಗಿದ್ದ ಕಡತಗಳಲ್ಲಿ ದಾಖಲಾಗಿದ್ದ ಚರ್ಚೆಯ ವಿವರಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಶಿರಗುಪ್ಪ ಮೂಲದ ವೆಂಕೋಬಾರಾವ್ ಪುತ್ರ ಮತ್ತವರ ಮೂವರು ಸ್ನೇಹಿತರು ಈ ಕ್ಷೇತ್ರಕ್ಕೆ ಬಂದಾಗ ಇಬ್ರು ನೇತ್ರಾವತಿ ನದಿಯಲ್ಲಿ ಬಿದ್ದು ಸಾವನ್ನಪ್ಪಿದ್ರೆ ಇನ್ನಿಬ್ರು ಕಾಣೆಯಾಗ್ತಾರೆ. ಮಗ ಸತ್ತಿದ್ದು ತಂದೆಗೆ ತಿಳಿದಿದ್ದು ಒಂದು ತಿಂಗಳ ಬಳಿಕ. ಆ ತಂದೆ ಓಡೋಡಿ ಪೊಲೀಸ್ ಠಾಣೆಗೆ ಬಂದ್ರೆ ಅಲ್ಲವರಿಗೆ ದೂರು ಸ್ವೀಕಾರ ಮಾಡುವ ಬದಲು ಪೊಲೀಸರಿಂದ ಸಿಕ್ಕಿದ್ದೇನ್ ಗೊತ್ತಾ? Third grade treatment. ಅವರ ಮೇಲೇನೆ ಹಲ್ಲೆಯನ್ನು ನಡೆಸಲಾಗಿದೆ, ಅವರ ಹತ್ರ ಇದ್ದಂಥ ವಸ್ತುಗಳನ್ನ ಕಿತ್ಕೊಳ್ಳಲಾಗಿದೆ. ಇವೆಲ್ಲವೂ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವಿಧಾನಸಭೆಯಲ್ಲಿ ಅಂದಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಹಾಗೆಯೇ ಎಸ್ ಬಂಗಾರಪ್ಪ, ವಸಂತ ಬಂಗೇರ ಅವರ ಹೇಳಿಕೆಗಳಲ್ಲಿ ದಾಖಲಾಗಿದೆ. ಅಂದ್ರೆ ನಲವತ್ತೆರಡು ವರ್ಷ, ಬಹುತೇಕ ನಾಲ್ಕು ದಶಕದ ಹಿಂದಿನಿಂದಲೇ ಇಲ್ಲಿ ಯಾತ್ರೆಗೆ ಬಂದವರು ನಿಗೂಢವಾಗಿ ಸಾವನ್ನಪ್ತಾ ಇದ್ರು. ಸತ್ತವರ ದಫನ್ ಕಾರ್ಯವನ್ನು ಕೂಡ ಪೊಲೀಸರು ಕುಟುಂಬದವರಿಗೆ ತಿಳಿಸ್ತೇನೆ ಮಾಡ್ತಾ ಇದ್ರು. ಇಲ್ಲಿ ಈ ನಾಲ್ಕೈದು ದಶಕಗಳಲ್ಲಿ ಕೆಲಸ ಮಾಡಿದ್ದ ಪೊಲೀಸ್ ಅಧಿಕಾರಿಗಳನ್ನ ವಿಚಾರಣೆ ನಡೆಸಿದ್ರೆ ನಿಜವಾದ ಸತ್ಯ ಹೊರಬರುತ್ತೆ. ನಿಜವಾದ ಆರೋಪಿಗಳು ಕೂಡ ಇವರೇನೆ. ಈಗ ಹೋರಾಟಕ್ಕೆ ಇಳಿದಿರುವಂತ ಅನನ್ಯ ಭಟ್ ತಾಯಿ ಇಪ್ಪತ್ತೆರಡು ವರ್ಷದ ಹಿಂದೆ ಠಾಣೆಗೆ ದೂರು ನೀಡೋಕ್ ಹೋದ್ರೆ ಅವರನ್ನೂ ಕೂಡ ಕೆಟ್ಟದಾಗಿ ನಡ್ಸ್ಕೊಳ್ಳಲಾಗಿದೆ ಅಂತ ಅವರೇ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿದ್ದ ಪೊಲೀಸರು ಈ ಎಲ್ಲ ಅಪರಾಧಗಳ ನೇರ ಭಾಗಿದಾರರು. ಮೊದಲು ಅವರನ್ನು ವಿಚಾರಣೆಗೆ ಒಳಪಡಿಸಬೇಕು. ಒಬ್ಬ ವ್ಯಕ್ತಿ ಬಂದು ನೂರಾರು ಶವ ಹೂತಾಕಿದ್ದೀನಿ ಅಂತ ಹೇಳಿರೋದು ನಿಜಾನೋ ಸುಳ್ಳೋ ಸಾಬೀತಾಗಬೇಕು. ಇದು ನಿಜವೇ ಆಗಿದ್ರೆ ಈ ಮನುಕುಲ ಕಂಡ ಭೀಕರ ಹತ್ಯಾಕಾಂಡ ಇದಾಗಿರ್ಲಿದೆ. ಇದಕ್ಕೆ ಕಾರಣ ಏನು, ಇದರ ಹಿಂದೆ ಇರೋರು ಯಾರು ಅನ್ನೋರು ಬಯಲಾಗ್ಲೇಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಒಂದು ವೇಳೆ ಆತನ ಆರೋಪ ಸುಳ್ಳಾಗಿದ್ರೆ ಅವನ ಹಿಂದೆ ಇರೋರು ಯಾರು, ಅವ್ರ ಉದ್ದೇಶ ಏನು ಅನ್ನೋದು ಕೂಡ ಬಯಲಾಗಬೇಕು. ಎಂಥ ವಿಪರ್ಯಾಸ ಅಂದ್ರೆ ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆ ನಡೆಯುತ್ತೆ, ಅದನ್ನ ಮಾಡಿದ್ ಯಾರು ಅಂತ ಪತ್ತೆ ಮಾಡೋಕೆ ಪೊಲೀಸರಿಗೆ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಪೊಲೀಸ್ ವ್ಯವಸ್ಥೆ ಯಾರ ಪರ ನಿಂತಿದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಅಪರಾಧಿಗಳು ಯಾರು ಇಲ್ಲ ಅಂತಂದ್ರೆ ಆಕೆಯನ್ನ ಅತ್ಯಾಚಾರ ಮಾಡಿ ಕೊಂದೋರು ಯಾರು? ಆಕೆ ಸತ್ತಿದ್ದಂತೂ ನಿಜ ಅಲ್ಲ. ಸತ್ಯ ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕು. ಆದ್ರೆ ಆ ಸತ್ಯ ಹೊರಬರದಂತೆ ನಾಲ್ಕೈದು ದಶಕಗಳಿಂದ ತಡೆಯಲಾಗಿದೆ. ಲಂಕೇಶ್ ಪತ್ರಿಕೆಯಲ್ಲಿ ಎಂಬತ್ತರ ದಶಕದಲ್ಲೇ ಇಲ್ಲಿನ ಬಗ್ಗೆ ಬರೆಯಲಾಗಿತ್ತು. ಈಗ ಮುಖ್ಯವಾಹಿನಿ ಮಾಧ್ಯಮಗಳು ಒಂದೇ ಒಂದು ಸುದ್ದಿಯನ್ನು ಆ ಬಗ್ಗೆ ಮಾಡ್ತಿಲ್ಲ. ಆದರೆ ಸ್ವತಂತ್ರ ಮಾಧ್ಯಮ ಸಂಸ್ಥೆಗಳು, ಯೂಟ್ಯೂಬರ್ಗಳು ಇದರ ನಿರಂತರ ಸುದ್ದಿಯನ್ನು ಪ್ರಸಾರ ಮಾಡ್ತಿದ್ದಾರೆ. ಹಾಗಾಗಿನೇ ಮುನ್ನೂರ ಮೂವತ್ತೊಂಬತ್ತು ಮಂದಿ ವಿರುದ್ಧ ಗ್ಯಾಗ್ ಆರ್ಡರ್ ಅನ್ನ ತರಲಾಗಿದೆ. ಇದರ ವಿರುದ್ಧ ಕನ್ನಡದ ಓರ್ವ ಯೂಟ್ಯೂಬರ್ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ನೀವು ಮೊದಲು ಹೈಕೋರ್ಟ್ ಹೋಗ್ಬೇಕಿತ್ತು ಅಂತ ಈ ಅರ್ಜಿ ವಿಚಾರಣೆಯನ್ನ ನಡೆಸೋದಕ್ಕೆ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಇತ್ತ ಮುನ್ನೂರ ಮೂವತ್ತೊಂಬತ್ತು ಮಂದಿಯಲ್ಲಿ ಹಲವರು ಈ ಆದೇಶದ ವಿರುದ್ಧ ಕೋರ್ಟ್ ಮೊರೆ ಹೋಗುವ ತೀರ್ಮಾನ ಮಾಡಿದ್ದು, ಇದಕ್ಕೆ ಅನೇಕ ವಕೀಲರು ಸಾಥ್ ಕೊಟ್ಟಿದ್ದಾರೆ. ಇದೊಂದು ಕಾನೂನು ಹೋರಾಟ ಮುಂದೆ ನಡೆಯುತ್ತೆ. ಈ ಕೋರ್ಟ್ಗಳು ಪ್ರತಿವಾದಿಗಳ ಮಾತನ್ನ ಕೇಳದೆ ಹೀಗೆ ಏಕಪಕ್ಷೀಯವಾಗಿ ಆದೇಶ ನೀಡಿದ್ರೆ ಅದು ಖಂಡಿತವಾಗಿಯೂ ಕೂಡ ಪತ್ರಿಕಾ ಸ್ವಾತಂತ್ರ್ಯದ ಉಲ್ಲಂಘನೆ ಆಗುತ್ತೆ. ಇದೊಂದೇ ಪ್ರಕರಣ ಅಲ್ಲ, ರಾಜಕಾರಣಿಗಳು ಮತ್ತು ಪ್ರಭಾವಿಗಳ ಬಹುತೇಕ ಎಲ್ಲಾ ಪ್ರಕರಣಗಳಲ್ಲೂ ಕೋರ್ಟ್ಗಳು ಹೀಗೆ ವರ್ತಿಸುತ್ತೆ. ಇದಕ್ಕೆ ಕಾನೂನಾತ್ಮಕ ಹೋರಾಟ ಖಂಡಿತ ಅಗತ್ಯ ಇದೆ. ಮಾಜಿ ನೈರ್ಮಲ್ಯ ಕಾರ್ಮಿಕನಿಂದ ದೂರು ದಾಖಲಾಗಿ ಹತ್ರ ಹತ್ರ ತಿಂಗಳಾಗ್ತಿದೆ.
ಇವತ್ತು ಆತ ಮಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡದ ಮುಂದೆ ಹಾಜರಾಗಿ ಹೇಳಿಕೆಯನ್ನ ನೀಡಿದ್ದಾನೆ. ಇನ್ನಾದ್ರೂ ಈಗಾಗಲೇ ತಡವಾಗಿರುವ ಮಹಜರು ಇತ್ಯಾದಿ ತನಿಖೆ ವೇಗವಾಗಿ ಆಗತ್ತೆ ಅನ್ನೋ ನಿರೀಕ್ಷೆ ಇದೆ. ಅದಾಗದೆ ಹಿಂದಿನಿಂದ ಬೇರೆನೇ ಆಟ ನಡೀದೇ ಇದ್ರೆ ಸಾಕು. ಇನ್ನು ಈ ವಾರದ ಮತ್ತೊಂದು ಬೆಳವಣಿಗೆ ಕಡೆ ನಾವು ನೋಡೋದಾದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕನಸಿನ ಜಾತಿ ಗಣತಿ ಅವರ ಪಕ್ಷದ ಪ್ರಬಲ ಸಮುದಾಯದ ನಾಯಕರಿಂದ ಕಸದ ಬುಟ್ಟಿ ಸೇರಿತ್ತು. ಹೊಸದಾಗಿ ಸಮೀಕ್ಷೆ ಮಾಡುವ ತೀರ್ಮಾನವನ್ನು ಮಾಡಲಾಗಿತ್ತು. ಅದರ ಸಮೀಕ್ಷೆ ಯಾವಾಗ ನಡೆಯುತ್ತೆ ಅನ್ನೋ ಬಗ್ಗೆ ಮಾಹಿತಿ ಇರಲಿಲ್ಲ. ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ಗುರುವಾರ ಮುಖ್ಯಮಂತ್ರಿಗಳು ಈ ಕುರಿತು ಸಭೆಯನ್ನ ಮಾಡಿದ್ರು. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆ ಆರಂಭ ಆಗಲಿದ್ದು, ಅಕ್ಟೋಬರ್ ಒಳಗೆ ವರದಿಯನ್ನು ನೀಡೋಕೆ ಮುಖ್ಯಮಂತ್ರಿಗಳು ಸೂಚಿಸಿದ್ದಾರೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಹೊಸದಾಗಿ ಸಮೀಕ್ಷೆಯನ್ನು ನಡೆಸೋಕೆ ಪ್ರಸ್ತಾವನೆ ಸಲ್ಲಿಸಿದೆ. ಈ ಬಾರಿ ಯಾವುದೇ ಅನುಮಾನಕ್ಕೆ ಎಡೆ ಮಾಡಿಕೊಡದಂತೆ ಸಮೀಕ್ಷೆಯನ್ನ ನಡೆಸುವಂತೆ ಮುಖ್ಯಮಂತ್ರಿಗಳು ಸೂಚಿಸಿದ್ದಾರೆ. ಸಮೀಕ್ಷೆಯಿಂದ ಯಾರೂ ಹೊರಗುಳಿಯದಂತೆ ಮತ್ತು ವೈಜ್ಞಾನಿಕವಾಗಿ ಸಮೀಕ್ಷೆಯನ್ನು ನಡೆಸೋಕೆ ಸೂಚನೆಯನ್ನು ನೀಡಲಾಗಿದೆ. ಅಷ್ಟೇ ಅಲ್ಲ, ಸಿಬ್ಬಂದಿಗೆ ಈಗಿನಿಂದಲೇ ಈ ಕುರಿತು ತರಬೇತಿ ನೀಡೋಕೆ ತೀರ್ಮಾನ ಮಾಡಲಾಗಿದೆ. ತೆಲಂಗಾಣದಲ್ಲಿ ನಡೆದ ಸಮೀಕ್ಷೆ ಬಗ್ಗೆ ಅಧ್ಯಯನವನ್ನ ಮಾಡಿ ಇಲ್ಲಿ ಅಳವಡಿಸಿಕೊಳ್ಳೋದು. ಹಿಂದೆ ಕಾಂತರಾಜು ಆಯೋಗ ಐವತ್ನಾಲ್ಕು ಪ್ರಶ್ನೆಯ ಮಾದರಿ ಸಿದ್ಧಪಡಿಸಿತ್ತು. ಈ ಬಾರಿ ಅದಕ್ಕೆ ಮತ್ತಷ್ಟು ಅಂಶ ಸೇರಿಸುವ ಬಗ್ಗೆನೂ ತೀರ್ಮಾನ ಮಾಡಲಾಗಿದೆ. ಜಾತಿ ಗಣತಿ ಸಿದ್ದರಾಮಯ್ಯನವರ ಕನಸು. ಅವರು ಅಹಿಂದ ನಾಯಕರಾಗಿ ಆ ಸಮುದಾಯಕ್ಕೆ ನ್ಯಾಯ ಒದಗಿಸೋಕೆ ತಮ್ಮ ಅವಧಿಯಲ್ಲಿ ಮಾಡಬಹುದಾದ ಬಹುದೊಡ್ಡ ಕೆಲಸ ಇದುವೇ ಆಗಿದೆ. ಇಲ್ಲಿವರೆಗೆ ಅವರನ್ನ ಬೆಂಬಲಿಸಿರುವ, ಈಗಲೂ ಅವರನ್ನ ಕಾಯ್ತಿರುವ ಆ ವರ್ಗದ ಹಿತ ಕಾಯೋಕೆ ಸಿದ್ದರಾಮಯ್ಯ ಅವರು ವಿಫಲರಾದ್ರು ಅಂತಾನೆ ಒಂದ್ ಹಂತದಲ್ಲಿ ಅನ್ಸಿತ್ತು. ಆದ್ರೀಗ ಕಾಲಮಿತಿಯಲ್ಲೇ ಹೊಸದಾಗಿ ದೇಶಕ್ಕೆ ಮಾದರಿಯಾಗೋ ರೀತಿಯಲ್ಲಿ ಸಮೀಕ್ಷೆ ನಡೆಸೋಕೆ ತೀರ್ಮಾನ ಮಾಡಿ ಸಮಯವನ್ನೂ ಗೊತ್ತುಪಡಿಸಲಾಗಿದೆ. ಇದರ ಅರಿವಿರುವ ಮತ್ತು ಅಂತರಾಳದಲ್ಲಿ ಸಮೀಕ್ಷೆಗೆ ವಿರುದ್ಧವಾಗಿರುವ ಪ್ರಬಲ ಸಮುದಾಯದ ನಾಯಕರು ಮತ್ತು ಸ್ವಾಮೀಜಿಗಳು ಈಗ ತಮ್ಮ ಸಂಖ್ಯೆ ಕಡಿಮೆ ಆಗದಂತೆ ನೋಡ್ಕೊಳ್ಳೋಕೆ ಸಮುದಾಯದವರಿಗೆ ಕರೆ ಕೊಟ್ಟಿದ್ದಾರೆ. ಒಳಪಂಗಡಗಳೇನೇ ಇದ್ರೂ ಒಕ್ಕಲಿಗ ಮತ್ತು ವೀರಶೈವ ಲಿಂಗಾಯತ ಅಂತಾನೆ ಬರ್ಸಿ ಅಂತ ಕರೆ ಕೊಡ್ತಿದ್ದಾರೆ. ಅದರಲ್ಲೂ ಸಂಖ್ಯೆ ಹೆಚ್ಚು ಕಡಿಮೆ ಆದ್ರೆ, ಅಂದ್ರೆ ಮುಂದೆ ಬರುವಂತಹ ಸಮೀಕ್ಷೆಯಲ್ಲೂ ಹೆಚ್ಚು ಕಡಿಮೆ ಆದ್ರೆ ಈ ಸಮುದಾಯಗಳು ಏನ್ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈ ವಾರದ ರಾಷ್ಟ್ರಮಟ್ಟದ ಸುದ್ದಿಗಳ ಕಡೆಗೆ ನಾವು ಗಮನ ಹರಿಸೋದಾದ್ರೆ, ಸೋಮವಾರದಿಂದ ಮುಂಗಾರು ಅಧಿವೇಶನ ಆರಂಭ ಆಗಿದೆ. ಮೊದಲ ದಿನ ಖುಷಿ ಖುಷಿಯಲ್ಲೇ ರಾಜ್ಯಸಭೆಯ ಕಲಾಪವನ್ನ ನಡೆಸಿಕೊಟ್ಟ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಸೋಮವಾರ ರಾತ್ರಿ ದಿಢೀರನೆ ಅನಾರೋಗ್ಯದ ಕಾರಣ ನೀಡಿ ರಾಷ್ಟ್ರಪತಿಗಳಿಗೆ ತಕ್ಷಣದಿಂದಲೇ ತಮ್ಮ ರಾಜೀನಾಮೆಯನ್ನ ಅಂಗೀಕರಿಸುವಂತೆ ಪತ್ರ ಸಲ್ಲಿಸಿದ್ರು. ರಾಷ್ಟ್ರಪತಿಗಳು ರಾಜೀನಾಮೆ ಅಂಗೀಕರಿಸಿದ್ದೂ ಆಗಿದೆ. ಈಗ ಹೊಸ ರಾಷ್ಟ್ರಪತಿಗಳ ಆಯ್ಕೆ ಪ್ರಕ್ರಿಯೆ ಆರಂಭ ಆಗಿದೆ. ಈ ನಡುವೆ ಬಿಜೆಪಿಯ ನಿಷ್ಠಾವಂತ, ಮೋದಿ ಅಮಿತ್ ಶಾ ಅಣತಿ ಮೀರದ ವಿವಾದಗಳಿಂದಲೇ ಕುಖ್ಯಾತಿ ಗಳಿಸಿದ್ದ ಜಗದೀಪ್ ಧನ್ಕರ್ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ತಾನು ಅಧಿಕಾರದಲ್ಲಿ ಇರ್ತೀನಿ ಅಂತಂದ ಕೆಲವೇ ದಿನಗಳಲ್ಲಿ ಹೀಗೆ ನಿಗೂಢವಾಗಿ ರಾಜೀನಾಮೆ ನೀಡೋಕೆ ಕಾರಣ ಏನು ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಅವರ ರಾಜೀನಾಮೆಗೆ ಕಾಂಗ್ರೆಸ್ ಸಹಿತ ವಿಪಕ್ಷಗಳು ಅಚ್ಚರಿ ವ್ಯಕ್ತಪಡಿಸಿವೆ. ಅವರು ರಾಜೀನಾಮೆ ಕೊಟ್ಟಿಲ್ಲ, ಕೊಡಿಸಿದ್ದು ಅಂತ ಟೀಕಿಸಿವೆ. ಅವರಿಗೆ ಬೀಳ್ಕೊಡುಗೆ ನೀಡಬೇಕು ಅಂತ ಹೇಳ್ತಿವೆ, ಆದರೆ ಅದಕ್ಕೆ ಬಿಜೆಪಿ ಸಹಿತ ಎನ್ ಡಿ ಎ ಮಾತೇ ಆಡ್ತಿಲ್ಲ.
ಅದಕ್ಕೇನೆ ಖರ್ಗೆ ಹೇಳಿದ್ದು ದಾಲ್ ಮೇ ಕುಚ್ ಕಾಲಾ ಹೇ ಅಂತ. ಈಗ ಧನ್ಕರ್ ಸ್ಥಾನವನ್ನ ತುಂಬೋರ್ ಯಾರು ಅನ್ನೋ ಕುತೂಹಲ ಇದೆ. ಬಿಹಾರದ ನಿತೀಶ್ ಕುಮಾರ್, ಜೆ ಪಿ ನಡ್ಡಾ, ರಾಜನಾಥ್ ಸಿಂಗ್, ಹರಿವಂಶ್ ನಾರಾಯಣ್ ಸಿಂಗ್ ಮತ್ತು ಕಾಂಗ್ರೆಸ್ನ ಶಶಿ ತರೂರ್ ಹೆಸರುಗಳು ಮುಂಚೂಣಿಯಲ್ಲಿವೆ. ಆದರೆ ಅಚ್ಚರಿಯ ಅಭ್ಯರ್ಥಿ ಕೊಡೋದ್ರಲ್ಲಿ ಮುಂಚೂಣಿಯಲ್ಲಿರೋ ಮೋದಿ ಶಾ ಆಡಳಿತದಲ್ಲಿ ಅಚ್ಚರಿಯ ಆಯ್ಕೆಯಾದ್ರೂ ಕೂಡ ಆಗ್ಬೋದು. ಆದರೂ ತುಸು ಹೆಚ್ಚೇ ನಡುಬಗ್ಗಿಸಿ ರಾಜ್ಯಪಾಲರ ಸ್ಥಾನದ ಮಹತ್ವವನ್ನು ಅರಿಯದೆ ವಿಪಕ್ಷ ನಾಯಕರಂತೆ ವರ್ತಿಸಿ ರಾಜ್ಯಸಭೆಯಲ್ಲಿ ವಿಪಕ್ಷದ ನಾಯಕರನ್ನ ಅವಮಾನಿಸಿ ಸ್ವತಃ ನ್ಯಾಯಾಧೀಶರಾಗಿದ್ದ ಅವರು ನ್ಯಾಯಾಂಗವನ್ನೇ ಟೀಕಿಸಿ ತಮ್ಮ ನಾಯಕರನ್ನ ಮೆಚ್ಚೋಕೆ ಮಾಡಿದ ಪ್ರಯತ್ನಗಳೆಲ್ಲವೂ ಕೂಡ ವಿಫಲ ಆಗಿದೆ. ಗೆಟ್ ಔಟ್ ಅಂತ ಅನ್ಸ್ಕೊಂಡು ಹೊರಬಂದ್ರು ಮತ್ತೇನ್ ನಡೆದಿದೆಯೋ, ನಿಜವಾದ ಕಾರಣ ಏನು ಅನ್ನುವ ಸತ್ಯ ಎಂದಾದ್ರೂ ಹೊರಬರ್ಬೋದಾ? ನಿರ್ಭಿಡೆಯಿಂದ ಎಲ್ಲದಕ್ಕೂ ಪ್ರತಿಕ್ರಿಯಿಸ್ತಾ ಇದ್ದ ಧನ್ಕರ್ ತಮ್ಮ ರಾಜೀನಾಮೆ ಸುತ್ತ ಎದ್ದಿರೋ ಅನುಮಾನಗಳಿಗೆ ಉತ್ತರಿಸ್ತಾರ? ಇವು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.